ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಮೂಲಂಗಿನಲ್ಲಿ ನಾವು ಮೂಲಂಗಿ ಹುಳಿ, ಮೂಲಂಗಿ ಹಸಿ ಸಾರು, ಮೂಲಂಗಿ ಪರೋಟ ಯೂಶುವಲಾಗಿ ಇಷ್ಟೇ ಐಟಮ್ಸ್ ಮಾಡೋದು. ಇವತ್ತು ಮೂಲಂಗಿ ಬಳಸಿ ಒಂದು ಪಲ್ಯ ಕೂಡ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬ ಸುಲಭ. ಇದಕ್ಕೆ ನಾನು ಒಂದು ಅರ್ಧ kg ಮೂಲಂಗಿನ ತೊಗೊಂಡಿದ್ದೀನಿ. ಈ ರೀತಿ ಮೀಡಿಯಮಾಗಿ ಹಚ್ಕೊಳ್ತಾ ಇದ್ದೀನಿ. ನಾವು ಸೀಮೆ ಬದನೆಕಾಯಿ ಎಲ್ಲ ಯಾವ ಥರ ಹಚ್ಕೊಳ್ತೀವೋ ಅಷ್ಟು ದಪ್ಪಗೆ ಹಚ್ಕೊಂಡ್ರೆ ಸಾಕು. ಇಷ್ಟು ದಪ್ಪಗೆ ಹಚ್ಕೊಂಡಿದ್ದೀನಿ. ಮತ್ತು ಮೂಲಂಗಿನ ಒಂದು ಲೇಯರು ಸಿಪ್ಪೆನ ಸ್ಕ್ರ್ಯಾಪ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಂಡು ಹಚ್ಚಬೇಕು. ಅದು ಭೂಮಿ ಒಳಗೆ ಬೆಳೆಯೋದ್ರಿಂದ ಸಿಪ್ಪೆ ತೆಗಿಲೇಬೇಕಾಗತ್ತೆ. ಮಣ್ಣಿನ ಅಂಶ ಎಲ್ಲ ಸ್ವಲ್ಪ ಚೂರುಪಾರು ಇದ್ದೇ ಇರುತ್ತೆ. ಎಷ್ಟೇ ಕ್ಲೀನಾಗಿ ತೊಳೆದ್ರೂ ಪೂರ್ತಿ ಕ್ಲೀನ್ ಆಗಲ್ಲ. ಹಾಗಾಗಿ ಒಂದು ಲೇಯರ್ ಸಿಪ್ಪೆನ ತೆಗೆದುಬಿಡಬೇಕು. ಮೂಲಂಗಿ ಎಲ್ಲ ಹಚ್ಕೊಂಡಿದ್ದಾಯಿತು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು 3 ಟೀ ಸ್ಪೂನಷ್ಟು ಎಣ್ಣೆ. ಎಷ್ಟಾದರೂ ಹಾಕ್ಬೋದು, ಹೆಚ್ಚು ಕಡಿಮೆ ತೊಂದರೆ ಇಲ್ಲ. ತುಂಬ ಎಣ್ಣೆ ಹಾಕಿ ಮಾಡಬೇಕಂತ ಏನಿಲ್ಲ. 3ರಿಂದ 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದೆ. ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು 1.5 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 3 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಅಥವಾ ಮೀಡಿಯಮಾಗಿ ಹೆಚ್ಚಿಟ್ಕೊಂಡು ಹಾಕಿ. ಕರಿಬೇವಿನ ಸೊಪ್ಪು, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಒಂದು 2 ನಿಮಿಷ ಫ್ರೈ ಆದಮೇಲೆ ಹಚ್ಚಿಟ್ಕೊಂಡಿರೋ ಮೂಲಂಗಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಂದು 2 ನಿಮಿಷ ಒಗ್ಗರಣೆಯಲ್ಲಿ ಹುರಿಬೇಕು. 2 ನಿಮಿಷ ಒಗ್ಗರಣೆಯಲ್ಲಿ ಹುರಿದಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಬಿಡೋಣ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ರೆ ಸಾಕು. ಮೂಲಂಗಿನಲ್ಲೂ ತುಂಬ ನೀರಿನ ಅಂಶ ಇರುತ್ತೆ, ನೀರು ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ತುಂಬ ನೀರು ಹಾಕಿ ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ಬೇಗನೂ ಬೆಂದೋಗ್ಬಿಡುತ್ತೆ ಇದು. ಅರ್ಧ ಲೋಟ ನೀರು ಹಾಕಿ ಬೇಯೋದಕ್ಕೆ ಬಿಟ್ಟಿದ್ದೆ. ಮೂಲಂಗಿ ಎಲ್ಲ ಕರೆಕ್ಟಾಗಿ ಬೆಂದಿದೆ.
ಕರೆಕ್ಟಾಗಿ ಬೆಂದಿದೆ, ನೀರು ಕರೆಕ್ಟಾಗಿದೆ, ಅರ್ಧ ಲೋಟ ಪೂರ್ತಿ ಹಿಂಗಿದೆ. ಈಗ ಉಪ್ಪು ಹಾಕೋಣ, ಒಂದು ಸ್ಪೂನಷ್ಟು ಉಪ್ಪು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಕೈ ಆಡಿಸಿ ಹುರಿಬೇಕು. ಉಪ್ಪೆಲ್ಲ ಕಡೆ ಹತ್ಕೊಳ್ಬೇಕಲ್ಲ, ಹಾಗಾಗಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಕೊನೆಯಲ್ಲಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಮೂಲಂಗಿ ಪಲ್ಯ ನಾನು ರಾಗಿ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ. ಚಪಾತಿ, ಅಕ್ಕಿ ರೊಟ್ಟಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಪಲ್ಯ, ಬೇಗ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ, ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಸಿಂಪಲ್ ಮೂಲಂಗಿ ಪಲ್ಯಕ್ಕೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.